ನನ್ನ ಪ್ರಿಯ ಭಕ್ತರೇ, ಭಗವಂತನ ಮಾತುಗಳು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ನವೆಂಬರ್ 7ನೇ ದಿನ, 2025ನೇ ವರ್ಷದ 11ನೇ ತಿಂಗಳು. ಜಾರ್ಖಂಡ್ನ ಲೋಹರ್ದಾಗಾ ಜಿಲ್ಲೆಯ 27ನೇ ಎತ್ತರದ ಸೇತುವೆಯ ಮೇಲಿನ ಮೆಟ್ಟಿಲುಗಳಿಗೆ ಹೋಗಿ. ಅವರು ಬೈಬಲ್ನಲ್ಲಿರುವ ಅವರ ಒಂದು ಮಾತಿನ ಬಗ್ಗೆ ಮಾತನಾಡಿದರು. ಮೊದಲ ಪೇತ್ರ, ಅಧ್ಯಾಯ 5, ಪದ್ಯ 7, ಅವರು ಹೇಳಿದರು, ನಿಮ್ಮ ಎಲ್ಲಾ ಚಿಂತೆಗಳನ್ನು ಆತನ ಮೇಲೆ ಹಾಕಿರಿ, ಏಕೆಂದರೆ ಆತನು ನಿಮಗಾಗಿ ಕಾಳಜಿ ವಹಿಸುತ್ತಾನೆ. ನಿಮ್ಮೆಲ್ಲ ಚಿಂತೆಗಳನ್ನು ಆತನ ಮೇಲೆ ಹಾಕಿರಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.